ಭೀಮ ಒಂದು ಒಳ್ಳೆ ಶಿಷ್ಯ ಸಿಕ್ಕಿದೆ.
ಯಾರು?
ಒಂದು ಒಂದು ಏಳು ಅಡಿ ಎಂಟು ಅಡಿ ಆಗುತ್ತೆ. ಕೋರೆ ಚೂಪ ಇಷ್ಟೇ ಸಣ್ಣ ಇದೆ. ಅದು ಯಾವಾಗಲೂ ಭೀಮನ್ ಜೊತೆನೆ. ಸ್ವಲ್ಪ ಮಣ್ಣಿರ್ಬೇಕು ಸ್ಮೂತಾಗಿ. ಕಾಲಲ್ಲಿ ಒದ್ದು ಫುಲ್ ಮಣ್ಣು ಹಾಕತ್ತವೆ. ಮಣ್ಣು ಹಾಕೋದು ಒಂದು ಹತ್ತು ಎಂಟೂವರೆ ಒಂಬತ್ತು ಗಂಟೆ ಹಂಗೆಲ್ಲ ನಿದ್ದೆಗೆ ಹೋದರೆ ಒಂದು ಎರಡು ಮೂರು ಗಂಟೆವರೆಗೂ ನಿದ್ದೆ ಮಾಡ್ತವೆ. ಸರ್, ಭೀಮ ದಷ್ಟಪುಷ್ಟವಾಗಿದೆ, ಒಳ್ಳೆ ಫುಡ್ಡು. ಒಂದೇ ಜಾಗದಿಂದ ಒಂದು ಹತ್ತು ದಿನ ಆಯಿತು ಜಾಗದಿಂದ ಅಲ್ಲಾಡ್ತಿಲ್ಲ, ಆಚ್ಕೋಟ್ನಳ್ಳಿ ಅಂತ. ಈ ಜನ ಬೇರೆ ಭೀಮ ಭೀಮನ ಮೇಲೆ ಪ್ರೀತಿ ಇರೋದು. ಕೆಲವ್ರು ಕಬ್ಬು ಕಬ್ಬು ತಂದು ಕಟ್ ಮಾಡಾಕ್ತಿದ್ದಾರೆ
ಬಂತ ಬಂತ ಬಂತ.
ಒಂದು ಜಾಗಕ್ಕೆ. ಅಲ್ಲೊಂದು ಗುಂಡಿ ಇದೆ ಧನಂಜಯ ಅಂತ. ಎಂಟು ಗಂಟೆಗೆ ಹೋಗ್ತಾರೆ, ಟ್ರ್ಯಾಕ್ ಮಾಡ್ತಾರೆ. ಟ್ರ್ಯಾಕ್ ಮಾಡಿ ಒಂಬತ್ತು ಮಕ್ಕಳಿಗೆ ಡಾಟ್ ಮಾಡಿ ಹನ್ನೆರಡು ಗಂಟೆಗೆ ಆಪ್ರೇಷನ್ ಮುಗಿಯುತ್ತೆ. ಆನೆ ಮಾತ್ರ ಅವತ್ತು ಅಭಿಮನ್ಯು ಸಮಾನ ಇತ್ತು ಇದು. ಒಂಬತ್ತು ಮಕ್ಕಳಿಗೆ ಡಾಟ್ ಆಗಿತ್ತು ಬೆಳಗ್ಗೆ.
ಎಲ್ಲಿ ರೋಡ್ ದಾಟ್ತವ ಅಂತ.
ರೋಡು ರೋಡು ಪಾಪ ಅಲ್ಲೋಗನ್ ಬಾ.
ಅಲ್ಲ, ರೋಡ್ ದಾಟ್ತವ ಅಲ್ಲಿ.
ಕಂಪ್ನಿ.
ಧನಂಜಯ ಆನೆ ಯಾವ್ದಂತ ಹೇಳಿದ್ರೆ ಇವತ್ತು ಅಂಬಾರಿ ಕಟ್ಟಿದ್ರಲ್ಲ,
ಇವತ್ತು ಇವಾಗ ಇವತ್ತು ಅಂಬಾರಿ ಕಟ್ಟಿದಾರೆ, ಡೂಪ್ಲಿಕೇಟ್ ಅಂಬಾರಿ ಕಟ್ಟಿದಾರಲ್ಲ, ಅದೇ ಧನಂಜಯ. ಬಟ್ ಕರಡಿ ಥರ ಹೋಲವ ಇನ್ನೆರಡು ಆನೆ ಬಂದಿದ್ದಾವೆ. ಸೀಗೆ ಮತ್ತೆ ಕರಡಿ ಇದ್ವು, ಎದುರಿಸ್ಕೊಳ್ತಿದ್ವು ಯಾರನ್ನ ಬಂದಾಗೆ. ಇವಾಗ ಅದು ಫ್ರೀ ಆಯ್ತಲ್ಲ, ಹೆಣ್ಣಾನೆ ಜೊತೆಗಳು ಓಡಾಡ್ತಿದೆ ಮತ್ತು ದಷ್ಟಪುಷ್ಟವಾಗಿ ಬೆಳೆದಿದೆ ತುಂಬ. ಈ ಭುವನೇಶ್ವರಿ ಮತ್ತೆ ಟಮ ಭುವನೇಶ್ವರಿ ಒಟ್ಟಿಗೆ ಆಗಿದ್ದಾವೆ. ಈ ಭೀಮನೆ ಒಂದು ಟೀಮ್ ಕ್ರಿಯೇಟ್ ಮಾಡ್ಕೊತ ಅಲ್ಲಿ ಓಲ್ಡ್ ಬೆಲ್ಟ್ ಒಂದಷ್ಟು ಟೀಮ್ ಮಾಡ್ಕೊಂಡಿದೆ. ಓಲ್ಡ್ ಬೆಲ್ಟ್ ಮಾತ್ರ ಮರಿ ಹಾಕೊಂಡು ಅದೊಂದು ಹದಿನೈದು ಗುಂಪಾಗಿದ್ದಾವೆ. ಅವೆರಡು ಒಟ್ಟಿಗೆ ಆಗಿದ್ದಾವೆ. ಈ ಎರಡು ದಿನ ಗ್ಯಾಪಲ್ಲಿ ಎರಡು ಮರಿ ಹಾಕಿದ್ದಾವೆ. ಓಲ್ಡ್ ಬೆಲ್ಟ್ ಟೀಮಲ್ಲಿ ಒಂದು, ಈ ಭುವನೇಶ್ವರಿ.
ಹಿಂದೆ ದಸರಾದಲ್ಲಿ ತಂದೆಯವರೊಟ್ಟಿಗೆ ಬರ್ತಾ ಇದ್ರ
ಹೌದು ಸರ್, ಇದೊಂದು ನಾಲ್ಕನೇ ಸಲ ಬರ್ತಿರೋದು. ದಸರಾಗೆ ಅಮ್ಮ ಇದಕ್ಕೆ ಬರ್ತಿರ್ಲಿಲ್ಲ. ಆ ದಸರಾ ಮುಗಿದ್ಮೇಲೆ ಇಲ್ಲಿ ಆನೆಗಳದ್ದು ಪೇಂಟ್ ಮಾಡೋ ಟೈಮಲ್ಲಿ, ಅವ್ರು ಹೊರಡೋ ಟೈಮಲ್ಲಿ ಅವರಿಗೆಲ್ಲ ಲಾಸ್ಟ್ ಡೇ ಒಂದು ಊಟ ಇರುತ್ತೆ ಬೀಳ್ಕೊಡುಗೆ ಅಂತ, ಆ ಟೈಮಲ್ಲಿ ಬರ್ತಿದ್ವಿ.
ಪ್ರಾಕ್ಟೀಸ್ ಅಂತೀರ?
ಹೌದು, ಪ್ರಾಕ್ಟೀಸು. ಬೆಳಗ್ಗೆ ಸಂಜೆ ವಾಕ್ ಮಾಡೋದು ಒಂದು ಪ್ರಾಕ್ಟೀಸು
ಹಾ, ಏನ್ ಕಾರಣ ಪ್ರಾಕ್ಟೀಸ್ ಇದು ಕೊಡೋದು?
ಸರ್. ಅದೇ ಈಗ ಅಭಿಮನ್ಯನು ಟೈಟ್ ಟೈಮ್ ಬಂತು, ಮತ್ತು ಆನೆಗಳನ್ನ ಟ್ರೈನ್ ಮಾಡಬೇಕು. ಟ್ರೈನ್ ಮಾಡೋದ್ರಿಂದ ನಮಗೆ ಫ್ಯೂಚರ್ ಅಂಬಾರಿ ಆನೆಗಳು ರೆಡಿ ಆಗ್ತಾ ಹೋಗ್ತವೆ. ಏನು ಭಯ ಬೀಳಬೇಕಾಗಿಲ್ಲ. ಈಗ ಅರ್ಜುನ ಅಭಿಮನ್ಯು ಇದಾದಮೇಲೆ ಬೇರೆ ಆನೆಗಳು ಯಾವ ಅಂದ್ಕೊಂಡ್ರೆ ಧನಂಜಯ, ಸುಗ್ರೀವ, ಪ್ರಶಾಂತ ಈ ಥರ ಹಿಂಗೆ ಇವಾಗ ಟ್ರೈನ್ ಮಾಡ್ತಾ ಹೋದರೆ ಒಳ್ಳೆಯದು.
ಈಗ ಇದು ಧನಂಜಯ ಇವತ್ತು.
ಹೌದು, ಇವತ್ತು ಧನಂಜಯ, ಮೊನ್ನೆ ಸುಗ್ರೀವ ಮಾಡಿದ್ದಾರೆ, ಮಹೇಂದ್ರಾಗ ಹಾಕಿದ್ದಾರೆ, ಎಲ್ಲ ಮಾಡ್ಕೊಂಡು.
ಸಕಲೇಶ್ಪುರ ಹಾಸನ ಭಾಗದಲ್ಲಿ, ಬೇಲೂರು ಭಾಗದಲ್ಲಿ ಆನೆಗಳು ಏನಾಗಿದಾವೆ, ಏನಿದಾವೆ?
ಸರ್, ಒಂದು ಟ್ರಿಪ್ಪು ಬೀಟಮ್ಮ ಮತ್ತು ಇದಿದೆಯಲ್ಲ ಭುವನೇಶ್ವರಿ, ಅವು ಒಟ್ಟಿಗಾಗಿದ್ದಾವೆ ಅಂತ. ಈ ಓಲ್ಡ್ ಬೆಲ್ಟ್ ಮಾತ್ರ ಮರಿ ಹಾಕೊಂಡು ಅದೊಂದು ಹದಿನೈದು ಗುಂಪಾಗಿದ್ದಾವೆ, ಅವೆರಡು ಒಟ್ಟಿಗಾಗಿದ್ದಾವೆ. ಈ ಎರಡು ದಿನ ಗ್ಯಾಪಲ್ಲಿ ಎರಡು ಮರಿ ಹಾಕಿದ್ದಾವೆ. ಓಲ್ಡ್ ಬೆಲ್ಟ್ ಟೀಮಲ್ಲಿ ಒಂದು, ಈ ಭುವನೇಶ್ವರಿ. ಹಂಗಾಗಿ ಈಗ ಆನ್ ಮರಿಗಳು ಗರ್ಭಧರಿಸಿದ್ದವು ಇನ್ನೂ ಒಂದು ಎರಡು ಇರೋದವೆ, ಮತ್ತು ಹೊಸ ಆನೆಗಳು ಬರ್ತಿದ್ದಾವೆ. ಭೀಮಾ ಜೊತೆ ಆರು ಆನೆ ಹೊಸ ಆನೆಗಳಿದ್ದಾವೆ, ಅದರಲ್ಲೂ ಹೆಣ್ಣಾನೆ ಇದೆ. ಟೀಮೇ ಬೇರೆ ಥರ ಆಗ್ತಾ ಇದೆ. ಈ ಭೀಮನೇ ಒಂದು ಟೀಮ್ ಕ್ರಿಯೇಟ್ ಮಾಡ್ಕೊತಿದೆ, ಅಲ್ಲಿ ಓಲ್ಡ್ ಬೆಲ್ಟ್ ಒಂದಷ್ಟು ಟೀಮ್ ಮಾಡ್ಕೊಂಡಿದೆ. ಈ ಭುವನೇಶ್ವರಿ ಮತ್ತು ಬೀಟಮ್ಮ ಭುವನೇಶ್ವರಿ ಒಟ್ಟಿಗೆ ಆಗಿದ್ದಾವೆ.
ಬಿಟಮ್ಮ
ಈ ಥರ ಒಟ್ಟಿಗೆ ಹಾಕೊಂಡು ಅಲ್ಲೇ ಇದ್ದಾವೆ. ಬಿಕ್ಕೋಡು ಸೈಡು, ಬೇಲೂರು ಸೈಡು ಎಲ್ಲ ಇದ್ದಾವೆ. ಇವು ಆಲೂರು ಭಾಗದಲ್ಲಿ ಮಾತ್ರ ಆರು ಆನೆಗಳು ಒಟ್ಟಿಗಿದೆ.
ಎರಡು ಆನೆಗಳು ಮರಿ ಹಾಕಿವೆ. ಏನು ಯಾವ್ಯಾವ ಆನೆಗಳು ಮರಿ ಹಾಕಿದಾವೆ?
ಅದು ಒಂದು ಓಲ್ಡ್ ಬೆಲ್ಟಲ್ಲಿ ಓಲ್ಡ್ ಬೆಲ್ಟೇ ಮರಿ ಹಾಕಿದ್ದೆ ಅಂತಿದ್ರು, ಅದು ಓಲ್ಡ್ ಬೆಲ್ಟ್ ಅಲ್ಲ ಅಂತೆ. ಒಂದು ಈಗ ಒಂದು ಪ್ರಾಯದ ಹೆಣ್ಣಾನೆ ಮರಿ ಹಾಕಿರೋದು, ಇನ್ನೊಂದು ಆ ಟೀಮಲ್ಲಿ ಇದ್ದವು ಹಾಕಿದಾವೆ, ಅವು ತಂಗಿನೋ ಏನೋ ಹಾಕಿದಾವೆ ಅಷ್ಟೇ. ರೋಡ್ ದಾಟ್ತಿದ್ದಾವೆ. ರೋಡ್ ದಾಟ್ತಿದ್ರೆ ಇವಾಗ ಏನಾಗಿದೆ, ಮರಿ ಹಾಕಿರೋದ್ರಿಂದ ಅವಕ್ಕೆ ಹತ್ರದಲ್ಲಿ ಫುಡ್ ಬೇಕು, ಫುಡ್ಡು ಮತ್ತು ನೀರು ಬೇಕು. ಆ ಫುಡ್ಡು ಅಲ್ಲಿ ಸಿಗ್ತಿದೆ. ಜೋಳ ಗೀಳ ಎಲ್ಲ ಆ ಕಡೆ ಹಾಕಿದ್ದಾರೆ, ಬಾಳೆ ಇದೆ, ಭತ್ತ ರಾಗಿ ಎಲ್ಲ ಇದೆ. ಹಂಗಾಗಿ ಆ ಜಾಗದಲ್ಲಿ ಸ್ವಲ್ಪ ಮರಿ ಹಾಕಿದ ಟೈಮಲ್ಲಿ ಅವು ಫುಡ್ ಸಿಗೋ ಅಂಥ ಜಾಗದನ್ನೇ ಹುಡುಕ್ತವೆ, ಅದಕ್ಕೆ ಆ ಜಾಗದಲ್ಲಿ ಇದ್ದಾವೆ.
ಸುದ್ದಿ.
ಸರ್, ಜೂನಿಯರ್ ಕರಡಿನ ಕೆಲವರು ವಿಕ್ರಾಂತ್ ಅಂತ ಇತ್ತು, ಕರಡಿ ಥರನೇ ಇದೆ ಅಂತ ನಾನು ಹೇಳಿದ್ನಲ್ಲ, ಅದೇನೇ ಜೂನಿಯರ್ ಕರಡಿ ಅಂತಿದ್ದಾರೆ. ಇದು ಕರಡಿ ಹೋದ್ಮೇಲೆ ಸ್ವಲ್ಪ ಹೆಣ್ಣಾನೆ ಟೀಮ್ಗಳ ಜೊತೆ ಆಗ್ತಿದೆ, ಆಕ್ಟಿವ್ ಆಗಿದೆ. ಅಂದರೆ ಈಗ ಅವಾಗಾದ್ರೆ ಸೀಗೆ ಮತ್ತು ಕರಡಿ ಇದ್ವು, ಎದುರಿಸ್ಕೊಳ್ತಿದ್ವು ಯಾರನ್ನೂ ಬಂದಾಗೆ. ಇವಾಗ ಅದು ಫ್ರೀ ಆಯ್ತಲ್ಲ, ಹೆಣ್ಣಾನೆ ಜೊತೆಗಳು ಓಡಾಡ್ತಿದೆ ಮತ್ತು ದಷ್ಟಪುಷ್ಟವಾಗಿ ಬೆಳೆದಿದೆ, ತುಂಬ ಚೆನ್ನಾಗಿದೆ. ಅದನ್ನು ಅದೇ ಕರಡಿ ಥರನೇ ಹೋಲುತ್ತೆ ಅಂತ ಹಿಂದೆನೂ ಹೇಳಿದ್ನಲ್ಲ, ಈಗ ಅದನ್ನು ಜೂನಿಯರ್ ಕರಡಿ ಜೂನಿಯರ್ ಕರಡಿ ಅಂತ ಹೇಳ್ತಿದ್ದಾರೆ. ಬಟ್ ಕರಡಿ ಥರ ಹೋಲವೆ ಇನ್ನೆರಡು ಆನೆ ಬಂದಿದ್ದಾವೆ. ಎರಡು ತಿಂಗಳಾಯ್ತು.
ಹ್ಮ್
ನಮ್ಮ ಸಾಕು ಭೀಮಾನ್ ಈಗ ಅದೇ ಥರದ್ದು ಒಂದು ಆನೆ ಬಂದಿದೆ, ನಮ್ಮ ಭಾಗಕ್ಕೆ ಬಂದಿದೆ, ವಿಕ್ರಾಂತ್ ಜೊತೆನೇ ಇದೆ.
ಎಲ್ಲಿಗೆ? ಹ್ಮ್ ಹ್ಮ್
ಸುಮಾರು ಆನೆಗಳು ಬರ್ತಿದ್ದಾವೆ, ಹೋಗ್ತಿದ್ದಾವೆ. ಅದರಲ್ಲೂ ಗಂಡಾನೆಗಳು ವಲಸೆ ಜಾಸ್ತಿ ಆಗಿದೆ ನಮ್ಮ ಭಾಗಕ್ಕೆ.
ಹ್ಮ್
ನೋಡ್ಬೇಕು ಸರ್ ಮುಂದೆ ಎಷ್ಟು ಗಂಡಾನೆಗಳು ಬಂದಿದ್ದಾವೆ, ಏನು ಕತೆ ಅಂತ. ಹೆಣ್ಣಾನೆ ಸಂಖ್ಯೆ ಜಾಸ್ತಿ ಆಗಿದೆ, ಮಸ್ತಿ ಬರ್ತಿದ್ದಾವೆ, ಮತ್ತು ಒಳ್ಳೆ ಫುಡ್ ಸಿಗುತ್ತೆ ಸರ್ ಆ ಕಡೆ. ಬೇಲೂರು ಭಾಗ ಅಂದರೆ ಅರೆ ಮಲೆನಾಡಲ್ಲ ಸರ್, ಭತ್ತ ಬೆಳೆಯೋರುಂಟು, ಜೋಳ ಬೆಳೆಯೋರುಂಟು, ರಾಗಿ ಬೆಳೆಯೋರುಂಟು, ಬಾಳೆ, ಹಲ್ ಇದು ಹಲಸಂತೂ ನಮ್ಮ ಭಾಗದಲ್ಲಿ ಹೆಚ್ಚು. ಹಾಗಾಗಿ ಆನೆಗಳು ಫುಡ್ಡು ಬೇಕು ಅಂದ್ರೆ ಬಂದೇ ಬರ್ತವೆ. ಮತ್ತು ಸಕಲೇಶ್ಪುರದ ಭಾಗದಲ್ಲಿ ನಾವು ಎಲ್ಲ ಹೇಳಿದ್ದು ಮೂರು ಟೀಮ್ ಆಯಿತು. ಒಂದು ಆಲೂರಲ್ಲಿ ಆರು, ಬೇಲೂರಲ್ಲಿ ಎರಡು ಟೀಮ್, ಒಂದು ನಲವತ್ತು ಐ ಹದಿನೈದು. ಈ ಸಕಲೇಶ್ಪುರದ ಬಿಸಿಲೆ ಭಾಗದಿಂದ ಬಂದಿರೋ ಒಂದು ಮೂರು ನಾಲ್ಕು ಈ ಬಿಸಿಲೆ ದಾಟಿ ಮೇಲೆ ಹೆತ್ತೂರು ಹೋಬಳಿ ಸೈಡ್ ಓಡಾಡ್ತಿದ್ದಾವೆ.
ಹ್ಮ್
ಇನ್ನು ಯಸಳೂರು ಭಾಗ ಒಂದಷ್ಟಿದ್ದಾವೆ. ಹಿಂಗೆ ಆನೆಗಳು ತುಂಬ ಇದ್ದಾವೆ. ಎಷ್ಟೇ ಹಿಡಿದ್ರೂ ನಮ್ಮ ಭಾಗ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಆಗೋದಿಲ್ಲ.
ಮೊನ್ನೆ ತಂದೆಯವರ ವಾರ್ಷಿಕ ದಿನಾಚರಣೆ ಆಯ್ತು. ಒಂದು ವರ್ಷ, ಎಷ್ಟು ವರ್ಷ ಆಯ್ತು ತಂದೆಯವ್ರದ್ದು?
ಒಂದು ವರ್ಷ ಆಯಿತು ಸರ್, ಆಗಸ್ಟ್ ಮೂವತ್ತೊಂದಕ್ಕೆ.
ಡೇಟ್ ಹೇಳಿ.
ಒಂದು ಒಂದು ವರ್ಷ ಆಯಿತು, ಆಗಸ್ಟ್ ಮೂವತ್ತೊಂದು.
ಹಾ, ಏನ್ ಕಾರ್ಯಕ್ರಮ ಮಾಡಿದ್ರ ಸರ್? ಯಾರು ಬಂದಿದ್ರ?
ಹೌದು, ವರ್ಷದ ಪುಣ್ಯ ಸ್ಮರಣೆ ಮಾಡಿದ್ವಿ. ಬಂದಿದ್ರು, ತುಂಬ ಜನ ಬಂದಿದ್ರು. ಎಲ್ರಿಗೂ ಅಲ್ಲಿ ಅವ್ರು ಅವ್ರು ಇಷ್ಟಪಡ್ತಿದ್ದೆ, ಯಾರನ್ನೂ ಮನೆಗೆ ಬಂದವ್ರನ್ನ ಊಟ ಮಾಡ್ದೇ ಕಳಿಸ್ತಿರ್ಲಿಲ್ಲ. ಅದೇ ರೀತಿ ಅವ್ರ ಇಷ್ಟದಂತೆ ನಾವು ಸ್ವಲ್ಪ ಒಂದು ಸಾವಿರ ಜನಕ್ಕೆ.
ಹಾಗೆ ಅವಾಗ ಕಾರ್ಯಾಚರಣೆಗೆ ಹೋಗೋ ಟೈಮಲ್ಲಿ ಆಗಿದ್ರ
ಸರ್, ಕಾರ್ಯಾಚರಣೆ ಅಂತ ಬಂದರೆ ಅವ್ರ ಸೀರಿಯಸ್ನೆಸ್ಸು ಯಾವಾಗಲೂ. ಅವರು ಆನೆ ಹಿಡಿಯೋದು ಅಂತ ಅಂದರೆ ಒಂದು ವಾರದ ಮುಂಚೆನೇ ಆನೆಗಳು ಬರೋದು, ಮತ್ತು ಅದಕ್ಕೆ ಕೇಜ್ ರೆಡಿ ಮಾಡೋದು, ಕೇಜ್ಗಳು. ಒಂದು ಆನೆನ ಒಂದು ಸಲ ಫಿಟ್ ಲಾರಿಗೆ ಫಿಟ್ ಮಾಡಿ ಕೇಜ್ನ ಆನೆ ಬಿಟ್ಬಿಟ್ಟು ಬರೋದ್ರೊಳಗಡೆ ಆನೆ ಡ್ಯಾಮೇಜ್ ಮಾಡಿರೋವು, ಅವನ್ನ ವೆಲ್ಡಿಂಗ್ ಮಾಡಿ ರೆಡಿ ಮಾಡಿಸೋರು.
ಅಂದ್ರೆ ಏನ್ ಕೇಜ್ ಅಂದ್ರೆ ಅರ್ಥ ಆಗಲಿಲ್ಲ.
ಲಾರಿಗೆ ಫಿಟ್ ಮಾಡ್ತೀವಲ್ಲ ಸರ್, ಆನೆನ ತಗೋಗ್ಬೇಕಲ್ಲ ಈಗ ಇಲ್ಲಿಂದ ಹೊಡೆದು ನಾವು ತಿತ್ತು ಮತ್ತಿಗೋ ಮತ್ತಿಗೋಡು ಅಥವಾ ದುಬಾರಿಗೆ ತಗೋಬೇಕಾದ್ರೆ ಕೇಜ್ ಬರುತ್ತಲ್ಲ, ಬೋನು ಆನೆಗೆ ಲಾರಿಗೆ ಹಾಕಿ ಫಿಟ್ ಮಾಡ್ತೀವಲ್ಲ, ಅವನ್ನ ಮುರಿದಾಕ್ತವೆ ಆನೆಗಳು. ಆ ಕಟ್ಟಿರೋ ಸ್ಪೀ ಲಾರಿ ಕಟ್ಟಿದಾಗ ಅದನ್ನು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಮುರಿದಾಕ್ತವೆ ಆ ಕಡೆ ಈ ಕಡೆ ಹೊಡೆದು. ಆ ಅದಕ್ಕೋಸ್ಕರ ಅವನ್ನ ರೆಡಿ ಮಾಡಿಸೋದಾಗಲಿ, ಮತ್ತು ಆನೆ ಎಲ್ಲಿದ್ದಾವೆ ಈಗ ಉದಾಹರಣೆ ಸಕಲೇಶ್ಪುರ ಕ್ಯಾಂಪ್ ಆದರೆ ನಮ್ಮ ಆನೆನ ಸಕಲೇಶ್ ಆಲೂರು ಭಾಗದಲ್ಲಿದ್ದರೆ ಸಕಲೇಶ್ಪುರಕ್ಕೆ ಓಡಿಸ್ಕೊಳ್ಳೋರು ಫಸ್ಟು. ಆಮೇಲೆ ಆಲೂರು ಕ್ಯಾಂಪ್ ಆದರೆ ಸಕಲೇಶ್ಪುರ ಭಾಗದಲ್ಲಿದ್ದರೆ ಈ ಕಡೆಗೆ ಓಡಿಸ್ಕೊಂಡು ಹೊಡೆಯೋರು ಮೊದಲು. ಈಗ ಲಾರಿ ಹತ್ತಿಸ್ಕೊಂಡಿದ್ದೆ ರೆಡಿ ಇರ್ತವೆ ಲಾರಿ. ಮೊದಲು ಲಾರಿ ಕರೆಸಿ ಬಾಡಿಗೆ ಕೊಟ್ಟು ಅದು ರೆಡಿ ಇತ್ತು. ಈಗ ಟೆಂಡ್ರು ಮಾಡುವಾಗಲೇ ಅದನ್ನು ಲಾರಿನೇ ಸೇರ್ಸಿ ಟೆಂಡ್ರು ಮಾಡ್ತಾರೆ ಅವನಿಗೆ, ಎಷ್ಟು ಕಿಲೋಮೀಟ್ರ್ ಓಡಿಸ್ತಿರ್ತಾನೆ ಏನು ಕತೆ. ಹಾಗಾಗಿ ಆವಾಗ ಕಷ್ಟ ಇರೋದು ಈ ಭಾಗದಿಂದ ಆ ಭಾಗಕ್ಕೆ ಜ ಆನೆಗಳನ್ನ ಓಡಿಸ್ಕೊಂಡು ಕ್ಯಾಪ್ಚರ್ ಮಾಡಬೇಕಿತ್ತು. ಇವರು ಬೆ ಅಲ್ಲೇ ಉಳಿತಿದ್ರು, ಕ್ಯಾಂಪಲ್ಲೇ ಉಳಿತಿದ್ರು, ಮನೆಗೆ ಬರ್ತಿರ್ಲಿಲ್ಲ. ಬೆಳಿಗ್ಗೆ ಆರು ಗಂಟೆಗೆ ಎದ್ದೋಗೋರು, ಟ್ರ್ಯಾಕ್ ಮಾಡೋರು. ಟ್ರ್ಯಾಕ್ ಮಾಡಾದ್ಮೇಲೆ ಇಲ್ಲಿ ಇದೆಯಾ ನಾವು ಟಾರ್ಗೆಟ್ ಮಾಡಿರೋದು ಅಂತ ನೋಡೋರು. ಆ ಟಾರ್ಗೆಟ್ ಮಾಡಿರೋದು ಇದ್ದರೆ ಇಂಜೆಕ್ಷನ್ ಗನ್ನ ಲೋಡ್ ಮಾಡಿಸ್ಕೊಂಡು ರೆಡಿಯಾಗಿ ಹೋಗೋರು. ಹೋಗಿ ಡಾಟ್ ಮಾಡಿ ಆಮೇಲೆ ಯಥಾ ಪ್ರಕಾರ ಲಾರಿಗೆ ಹತ್ಸೋದು ಎಲ್ಲ ಇರ್ತಿತ್ತು. ಆನೆ ಮೇಲೆ ಹೋಗೋಕ್ಕೆ ಇಷ್ಟಪಡ್ತಿರ್ಲಿಲ್ಲ, ನಡ್ಕೊಂಡು ಹೋಗೋದೇ ಈಸಿ ಅಂತ ಹೇಳ್ತಿದ್ರು. ಯಾಕೆಂದರೆ ಆನೆ ನೋಡಿದ್ರೆ ನಿಲ್ಲಲ್ಲ, ಓಡ್ತವೆ, ಇಲ್ಲ ಒಂದೊಂದು ಕುಸ್ತಿಗೆ ಬರ್ತವೆ, ಆವಾಗ ಹೆಚ್ಚು ಹೆಚ್ಚು ಕಡಿಮೆ ಆಗುತ್ತೆ. ಏ ಔತ್ಕೊಂಡು ಮರದ ಮರ ಹತ್ತಿ ಆರಾಮಾಗಿ ಹೊಡೆಯೋಣ ಅಂತ. ಇವ್
ಇವತ್ತು ನೀವು ಇಲ್ಲಿ ಹದಿನಾಲ್ಕು ಆನೆನ ನೋಡಿದ್ರ.
ಹ್ಞೂ
ಗೋಪಿ, ಸುಗ್ರೀವ, ಖಂಜನ, ಭೀಮ, ಏಕಲವ್ಯ, ಪ್ರಶಾಂತ್ ಎಲ್ಲ ನೋಡಿದ್ರ.
ಹಿಡ್ದಿರೋದ್ರಲ್ಲಿ ಇದು the Dhananjaya Dhananjaya ಆನೆ ಒಂಬತ್ತು ಮುಕ್ಕಾಲಿಗೆ ಡಾಟ್ ಆಗಿತ್ತು ಬೆಳಗ್ಗೆ.
ಈಗಂದ್ರೆ ಧನಂಜಯ ಆನೆ ಯಾವ್ದಂತ ಹೇಳಿದ್ರೆ ಇವತ್ತು ಅಂಬಾರಿ ಕಟ್ಟಿದ್ರಲ್ಲ,
ಇವತ್ತು ಇವಾಗ ಇವತ್ತು ಅಂಬಾರಿ ಕಟ್ಟಿದಾರೆ, ಡೂಪ್ಲಿಕೇಟ್ ಅಂಬಾರಿ ಕಟ್ಟಿದಾರಲ್ಲ, ಅದೇ ಧನಂಜಯ.
ಬಿ ಬಿ ಶಿವಪ್ಪ ಅವರು ನಮ್ಮ ಮಾಜಿ M L A B J ಪಿಯಿಂದ ಗೆದ್ದಿದ್ರಲ್ಲ, ಮಾಜಿ ಎಮ್ ಎಲ್ ಎ ಇದ್ರಲ್ಲ, ಅವರ ಊರಲ್ಲಿ ಅದು ಕ್ಯಾಪ್ಚರ್ ಮಾಡಿದ್ದು ಧನಂಜಯ ಅಂತ. ಎಂಟು ಗಂಟೆಗೆ ಹೋಗ್ತಾರೆ, ಟ್ರ್ಯಾಕ್ ಮಾಡ್ತಾರೆ, ಟ್ರ್ಯಾಕ್ ಮಾಡಿ ಒಂಬತ್ತು ಮಕ್ಕಳಿಗೆ ಡಾಟ್ ಮಾಡಿ ಹನ್ನೆರಡು ಗಂಟೆಗೆ ಆಪ್ರೇಷನ್ ಮುಗಿಯುತ್ತೆ. ಆನೆ ಮಾತ್ರ ಅವತ್ತು ಅಭಿಮನ್ಯು ಸಮಾನ ಇತ್ತು. ಇದು ತುಂಬ ದೊಡ್ಡದು ಆನೆ, ಕೋರೆ ಇಷ್ಟು ದೊಡ್ಡದಾಗಿರಲಿಲ್ಲ. ಆನೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ನಾನು ಲೇಟ್ ಆಯಿತು. ಆಮೇಲೆ ಹೋದೆ, ಹೋಗಾದ್ಮೇಲೆ ಹೆಂಗಿದೆ ಆನೆ ಅಂದರೆ ಅಭಿಮನ್ಯು ಇದೆ, ಅಭಿಮನ್ಯು ಥರನೇ ಇದೆ ಅಂದರು. ಸೀದಾ ಹೊರಟಿದೆ, ಹೋದೆ. ಹೋಗಿದ ತಕ್ಷಣ ಅಷ್ಟೊತ್ತಿಗೆ ಹಗ್ಗ ಕಟ್ಟಿ ಎಳ್ಕೊ ಬರ್ತಿದ್ರು. ಎಲ್ಲ ಎಷ್ಟೊತ್ತಾಯಿತು, ಎಷ್ಟೊತ್ತಿಗೆ ಹೊಡೆದ್ರಿ, ಹೆಂಗೆ ಹೊಡೆದ್ರಿ ಅಂತೆಲ್ಲ ಕೇಳಿದೆ. ಏ ಇದು ಅಭಿಮನ್ಯು ಎಲ್ಲ ಹೋದರೆ ಕುಸಿಗೆ ಬರುತ್ತೆ ಅಂತೇಳಿ ನಡ್ಕೊಂಡೇ ಹೋದೆ. ನಡ್ಕೊ ಹೊಡಂದಾದ್ಮೇಲೆ ಸ್ವಲ್ಪ ಪತ್ತೆ ಮಾಡಿ ಅಟ್ಟಿಸ್ಕೊಬಂದು ವಾಪಸ್ ತಿರ್ಗಿ ಹೋಯ್ತಿತ್ತು, ಹೊಡೆದೆ ಅಂತ ಹೇಳಿ ಹೇಳ್ತಿದ್ರು.
ಹಾ.
ಅದು ಅದೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೋರ್ಟ್ ಆರ್ಡ್ರ್ ಆಗಿ ಬಂದಾಗ ಇಪ್ಪತ್ನಾಲ್ಕನೇ ಇದು ಪರ್ಮಿಷನ್ ಸಿಗುತ್ತಲ್ಲ, ಆ ಟೈಮಲ್ಲಿ ಇವನ್ನ ಎಲ್ಲ ನಡೆದಿದ್ದು.
ಒಂದು ಸರಿ, ಈಗ ಸಕಲೇಶ್ಪುರ ಭಾಗದಲ್ಲಿ ಯಾವುದೇ ಆನೆಗಳು ಯಾರನ್ನೂ ಮನುಷ್ಯನ ಹೊಡೆದುದು ತುಳಿದಿರೋದೇನಿಲ್ಲ.
ಇಲ್ಲ ಸರ್, ಅದೇ ಕರಡಿ ಇದ್ದಾಗ ಸ್ವಲ್ಪ ಓಡ್ಸಾಡ್ತಿತ್ತಲ್ಲ, ಅದು ಬಿಟ್ಟರೆ ಯಾವುದಿಲ್ಲ. ಈಗ ವಿಕ್ರಾಂತ್ ಟ್ರೈನ್ ಆಗಿದೆ ಅಂತೆ, ತುಂಬ ಓಡ್ಸಾಡುತ್ತಂತೆ ವಿಕ್ರಾಂತ್, ಸಿಕ್ಕಾಪಟ್ಟೆ ಅಟ್ಟಿಸ್ಕೊ ಬರ್ತಿದೆಯಂತೆ. ಅದು ಯಾಕೋ ಪ್ರಾಕ್ಟೀಸ್ ಆಗ್ತಾ ಇದೆ ಅಟ್ಟಿಸ್ಕೊ ಬರೋದು. ನೆಕ್ಸ್ಟ್ ಕಾರ್ಯಾಚರಣೆ ಮಾಡಿದ್ರೆ ಅದು ಟಾರ್ಗೆಟ್ ಆಗುತ್ತೆ.
ಇನ್ನೊಂದು ಆನೆ ನಿಮಗೆ ವಿಶೇಷ ಅನ್ಸಿದ್ದು ನೆನಪಿದೆನಾ?
ಚಿಕ್ಕಮಂಗ್ಳೂರಲ್ಲ, ಚಿಕ್ಕಮಂಗ್ಳೂರಲ್ಲಿ ಚಿಕ್ಕಮಗಳೂರು ಆನೆಗಳು ನಮಗೆ ಬರೋದು ಕಡಿಮೆ ಸರ್ ಅದು.
ಹಾ, ಹೌದು.
ಯಾಕೆಂದರೆ ಮೂಡಿಗೆರೆ ಭಾಗದಲ್ಲಿ ಅಲ್ಲೊಂದಷ್ಟು ಆನೆಗಳಿದ್ದಾವೆ, ಅಲ್ಲೇ ಇದ್ಬಿಡ್ತವೆ. ಕೆಲವು ದಾಟಿ ಬರ್ತಾವು. ಈಗ ಭೀಮನೂ ಆ ಭಾಗದಿಂದಲೇ ಬಂದಿದ್ದು. ಈಗ ಒಂದು ನಿನ್ನೆ ಅಲ್ಲಿ ದಾಟಿದೆ, ದೇವ್ರ ಮನೆಯಲ್ಲೆಲ್ಲ ದಾಟಿ ಬರ್ತಾ ಇದೆ. ಬಂದರೆ ಅದೇನು ಬೀಟ ಇಲ್ಲ ಬೇಲೂರು ಭಾಗದಲ್ಲಿ ಇದ್ದಾವಲ್ಲ ಆ ಟೀಮ್ ಜೊತೆ ಸೇರ್ಕೊಳ್ಳುತ್ತೆ. ನಮಗೆ ಬರಬೇಕು ಅಂತ ಅಂದರೆ ಇನ್ನೊಂದು ಸ್ವಲ್ಪ ದಿನ ಹೋಗಬೇಕು
ಭೀಮ ಏನ್ ಮಾಡ್ತಾ ಇದ್ದಾನೆ ಅಂತೀರಾ?
ಸರ್. ಭೀಮ ದಷ್ಟಪುಷ್ಟವಾಗಿದೆ, ಒಳ್ಳೆ ಫುಡ್ಡು. ಒಂದೇ ಜಾಗದಿಂದ ಒಂದು ಹತ್ತು ದಿನ ಆಯಿತು ಜಾಗದಿಂದ ಅಲ್ಲಾಡ್ತಿಲ್ಲ. ಆಚ್ಕೋಡ್ನಳ್ಳಿ ಅಂತ ಅಕೇಶಿಯಾ ಪ್ಲಾಂಟೇಶನ್ ಇದೆ ಫಾರೆಸ್ಟು, ಅಲ್ಲಿಂದ ನಿಂತಿದೆ, ಅಲ್ಲಾಡಿಲ್ಲ. ಈ ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ಎರಡು ಆನೆಗಳು ಬಂದಿದ್ದು, ಭೀಮನ್ ಜೊತೆ ಒಂದು ಎರಡು ದಿನ ಇದ್ದು ಹೋದ್ವು ಅಂತ ಹೇಳಿದ್ನ ಗೊತ್ತಾ, ನೆನಪಿದ್ಯಾ? ಆ ಆನೆ ಒಂದು ಟೀಮ್ನ ಕರ್ಕೊಂಡು ಆರು ಆನೆ ಆಗಿ ಬಂದ್ವು ಈಗ ಮತ್ತೆ ವಾಪ. ಅದು ಮತ್ತೆ ಬಂದು ಭೀಮನ್ ಜೊತೆನೇ ಇದ್ದಾವೆ.
ಹಾ,
ಭೀಮ ಒಂದು ಒಳ್ಳೆ ಶಿಷ್ಯ ಸಿಕ್ಕಿದೆ, ಒಂದು ಒಂದು ಏಳು ಅಡಿ ಎಂಟು ಅಡಿ ಆಗುತ್ತೆ, ಕೋರೆ ಚೂಪ ಇಷ್ಟೇ ಸಣ್ಣ ಇದೆ.
ಯಾರು
ಅದು ಯಾವಾಗಲೂ ಭೀಮನ್ ಜೊತೆನೆ.
ಅಂದ್ರೆ ಅದೇನು ಶಿಷ್ಯಂದ್ರೆ ಇಟ್ಕೊಳ್ಳೋದು ಆನೆಗೆ ಒಂದು ಪ್ರಾಕ್ಟೀಸ್ ಅದು.
ಪ್ರಾಕ್ಟೀಸು ಪ್ರಾಕ್ಟೀಸ್ ಒಬ್ರು ಇರಬೇಕು ಟೈಮ್ ಪಾಸ್ ಆಗೋಕ್ಕೋಸ್ಕರ.
ಹಾ,
ಹಂಗಾಗಿ ಒಬ್ಬ ಇಟ್ಕೊಂಡೇ ಇಟ್ಕೊಳ್ತಾರೆ. ಮತ್ತು
ಟೈಮ್ ಪಾಸ್ ಅಂದ್ರೆ ಹೇಗೆ ಮಾಡ್ತಿರ್ತಾಯೋ?
ಸರ್ ಈಗ ನೈಟ್ ಫುಲ್ ಮೇವು ತಿಂದು ಬೆಳಗ್ಗೆ ಒಂದು ಏಳು ಗಂಟೆ ಕಾಡು ಸೇರಿದ್ರೆ ಒಂದು ಎಂಟು ಗಂಟೆ ಒಳಗೆ ಯಾವ ಮರ ಜಾಗದಲ್ಲಿ ನಿಲ್ತ್ರೆ ಸೇಫು ನಾನು ಅಂತ ನಿಂತ್ಕೊಳ್ತವೆ. ಸೆಲೆಕ್ಟ್ ಮಾಡಿ ಸ್ವಲ್ಪ ಮಣ್ಣು ಇರ್ಬೇಕು ಸ್ಮೂತಾಗಿ, ಕಾಲಲ್ಲಿ ಒದ್ದು ಫುಲ್ ಮಣ್ಣು ಹಾಕತ್ತವೆ. ಮಣ್ಣು ಹಾಕೋದು ಒಂದು ಹತ್ತು ಎಂಟೂವರೆ ಒಂಬತ್ತು ಗಂಟೆ ಹಂಗೆಲ್ಲ ನಿದ್ದೆಗೆ ಹೋದರೆ ಒಂದು ಎರಡು ಮೂರು ಗಂಟೆವರೆಗೂ ನಿದ್ದೆ ಮಾಡ್ತವೆ. ಮಧ್ಯದಲ್ಲಿ ಹೆಚ್ಚ ಆಗ್ತವೆ ಬಿಡಿ, ಯಾರಾದ್ರು ಓಡ್ ಡಿಸ್ಟರ್ಬ್ ಮಾಡೋರಿದ್ರೆ ಹೆಚ್ಚಾಗ್ತವೆ, ಇಲ್ಲ ಈ ಜಾಗದಿಂದ ಆ ಜಾಗ, ಆ ಜಾಗದಿಂದ ಕಾಡೊಳಗಡೆನೇ ಚೇಂಜ್ ಮಾಡ್ತವೆ.
ಅದೇನೋ ಡಿಸ್ಟರ್ಬ್ ಇಲ್ಲ ಅಂದರೆ ಒಂದೇ ಜಾಗದಲ್ಲಿ ಇರ್ತವೆ, ಮತ್ತು ಮಲ್ಕೊಳ್ತವೆ, ನಾಯಿ ಮಲ್ಕೊಳ್ದಂಗೆ ಮಲ್ಕೊಳ್ತವೆ, ಅದರಲ್ಲೇನಿಲ್ಲ, ಯಾರು ಕಾಣಿಸ್ಲಿಲ್ಲ ಅಂದರೆ. ಈಗ ಈ ಭೀಮಾ ಏನು ಮಾಡ್ತಿದ್ದೆ ಅಂದರೆ ಹಂಗೆ ಒಂದೇ ಜಾಗದಲ್ಲಿ ಹೋಗೋದು, ಉಳಿಯೋದು, ಮೇವು ತಿನ್ನೋದು, ಅಲ್ಲೇ ಹತ್ರದಲ್ಲಿ ಒಂದು ಅರ್ಧ ಕಿಲೋಮೀಟ್ರ್ ಇಲ್ಲ ಒಳ್ಳೆ ಮೇವು, ಹೋಗೋದು, ತಿನ್ಕೊಳ್ಳೋದು, ಬರೋದು, ಅಲ್ಲಿ ನಿಂತ್ಕೊಳ್ಳೋದು. ಈ ಜನ ಬೇರೆ ಭೀಮ ಭೀಮನ ಮೇಲೆ ಪ್ರೀತಿ ಇರೋದು, ಕೆಲವ್ರು ಕಬ್ಬು ಕಬ್ಬು ತಂದು ಕಟ್ ಮಾಡಾಕ್ತಿದ್ದಾರೆ ಒಂದು ಜಾಗಕ್ಕೆ. ಅಲ್ಲೊಂದು ಗುಂಡಿ ಇದೆ, ಆ ಗುಂಡಿಗೆ ಕಬ್ಬನ್ನ ಹಾಕ್ಬಿಡೋದು. ಇದು ಮೂರು ಗಂಟೆ ಜ ಟೈಮಲ್ಲಿ ಅದು ಬಂದ್ಬಿಟ್ಟು ಕಬ್ಬು ಹಾಕಿದಾರೆ ಇಲ್ಲ ಅಂತ ನೋಡ್ಕೊಂಡು ಇದ್ರೆ ತಿನ್ಕೊಂಡು ಮತ್ತೆ ಅಲ್ಲೇ ನಿಂತ್ಕೊಳ್ಳೋದು,
ಯಾರು ಇದು ಜನ ಮಾಡೋದು?
ಜನ ಮಾಡೋದು.
ಹ್ಮ್
ಏನೊಂದು ಆನೆ ಇದೆ ಅಂತಂದ್ರೆ ಇವ್ರು ಜನಗಳು ಅರ್ಥ ಮಾಡ್ಕೊಳ್ಳಲ್ಲ. ಒಂದು ನೂರು ಜನ ಇನ್ನೂರು ಜನ ಡೈಲಿ ನೋಡಕ್ಕೆ ಹೋಗೋದು ಭೀಮನ್ನ ನೋಡ್ತಾರೆ.
ಯಾವ್ದನ್ನ ನೋಡ್ತಾರೆ,
ಅಲ್ಲೇ ಬರೋದು ಗಂಟೆಗೆ ಹಾಕಿ ರೂಢಿ ಮಾಡಿದಾರಲ್ಲ, ಹಂಗಾಗಿ ಬಂದೇ ಬರುತ್ತೆ.
ಬರ್ತಾನೆ, ಬಂದೇನ್ ಮಾಡ್ತಾನೆ ನೋಡ್ತಾನೆ.
ಹಾಂ, ನೋಡಿ ಕಬ್ಬು ಹಾಕಿದ್ರು ತಿಂದು, ಸ್ವಲ್ಪ ಹಾಕಿಲ್ಲ ಅಂದರೆ ಸ್ವಲ್ಪ ವೆಯ್ಟ್ ಮಾಡಿ ಹಾಕಲ್ಲ ಅನ್ಸುತ್ತೆ ಅಂದ್ಕೊಂಡು ಹೋಗ್ತಾರೆ.
ಈಗ ಶಿಷ್ಯನ ಏನ್ ಮಾಡ್ತಾರೆ ಸರ್?
ಶಿಷ್ಯ ಹೆದರ್ತಿದೆ ಸ್ವಲ್ಪ, ಎಲ್ಲ ಇದನ್ನ ಹಗಲೊತ್ತು ಆಚೆ ಕಾಣಿಸ್ಕೊಳ್ತಿಲ್ಲ, ಅಲ್ಲೇ ಕಾಡೊಳಗಡೆನೆ ಅಂಜಿ ನಿಂತ್ಕೊತಿದೆ.
ಹ್ಮ್
ಟ್ರೈನ್ ಹಾಕ್ತಾರೆ ಸರ್ ಇವೆಲ್ಲ, ಒಂದು ವರ್ಷದೊಳಗೆಲ್ಲ ದಷ್ಟಪುಷ್ಟವಾಗಿ ಹಾಕ್ಬಿಡ್ತವೆ.
ಈ ಆನೆಗಳಿಗೆ ಶಿಷ್ಯನ್ ಸಾಕೊಳ್ಳೋದು.
ಹೌದು, ರೌಡಿ ರಂಗನೂ ಮ್ಯಾಕ್ ಮತ್ತು ಸಿದ್ಧಾನಂದ ಎರಡು ಇಟ್ಕೊಂಡಿತ್ತು. ಅದೇ ಈಗ ಒಂಟಿ ಕೋಳಿ ಅಂತಾರೆ, ಒಂಟಿ ಕೋಳಿ ಅಂತ ಅಲ್ಲ, ಅದೇ ರೌಡಿ ರಂಗನ ಶಿಷ್ಯ ಅದು. ಅವಾಗ ಅದು ಹೋಲುತ್ತೆ, ಅದು ಅದು ಫೋಟೋ ಇದೆಯಲ್ಲ ಸೇಮ್ ಹೋಲುತ್ತೆ. ಹಂಗಾಗಿ ಈಗ ನಮ್ಮ ಭಾಗನೂ ಆನೆ ಇದ್ದಾವೆ, ಸಕಲೇಶ್ಪುರನೂ ಇದ್ದಾವೆ, ಬೇಲೂರು ಇದೆ, ಮೂರು ತಾಲೂಕಲ್ಲೂ ಆನೆಗಳಿದ್ದಾವೆ, ಬರೋ ಚಾನ್ಸಸ್ಸು ಇದೆ.
ಹ್ಮ್ ಹ್ಮ್
ಈ ಅರ್ಜುನ್ ಕೊಂದಿ ಟೀಮ್ ಇದೆಯಲ್ಲ ಅವೆಲ್ಲ ಇದ್ದಾವೆ, ಅವು ಬರೋ ಚಾನ್ಸಸ್ ಇದೆ
ಹ್ಮ್ ಒಟ್ಟು ಯಾಕೆ ನಿಮ್ ಭಾಗಕ್ಕೆ ಆನೆಗಳೇ ಬರ್ತಾ ಇಲ್ಲಂತೆ?
ಸರ್. ನಮ್ಮ ಭಾಗಕ್ಕೆ ಅದೇ ಈಗ ಆರು ಆನೆ ಬಂದಿದೆ ಹೊಸ್ದಾಗಿ, ವರ್ಷಕ್ಕೊಂದು ಆರು ಎಂಟು ಬರೋದು ಸಹಜ. ಈ ವರ್ಷ ಆರು ಆಲ್ರೆಡಿ ಬಂದಿದ್ದಾವೆ. ಇನ್ನು ಬ ಬೇಲೂರಲ್ಲಿರೋದ್ರಿಂದ ಆ ಕಡೆ ಭಾಗದಿಂದ ಭದ್ರಾ ಕಡೆಯಿಂದ ಎಷ್ಟು ಬರ್ತಾವೋ ಗೊತ್ತಿಲ್ಲ. ಈ ಕಡೆ ನಮ್ಮ ಬಿಸ್ಲೆ, ಸುಬ್ರಹ್ಮಣ್ಯ, ಕಡಬ ಆ ಭಾಗದಿಂದಲೂ ಬರ್ತಿದ್ದಾವೆ ಬರ್ತಿದ್ದಾವೆ ಆನೆಗಳು ಬರೋದೇನು ನಿಂತಿಲ್ಲ, ಬರ್ತಿದ್ದಾವೆ.
ಒಂದು ನಾನು ನೋಡಿದೆ ಮೊನ್ನೆ ಒಂದ್ ಕಡೆ ಆನೆ ಈ ನಿಮ್ಮ ನಿಮ್ಮ ಹತ್ರ ಎಲ್ಲ ಇದು ಹಾಕ್ಬಿಟ್ಟಿದ್ದಾರೆ, ರೈಲ್ವೆ ಕಂಬನ ಹಾಕಿದ್ದಾರೆ, ಎಲ್ಲ ಕಡೆನೂ ಅಳವಡಿಸಿದ್ದಾರೆ. ನಾನು ಒಂದು ನೋಡಿದೆ, ಆನೆಗಳು ಎಲ್ಲ ಇದು ಒಂದು ಆನೆ ಬಗ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಡುತ್ತೆ, ಇನ್ನೊಂದು ಆನೆ ಹಾರಿ ಬರುತ್ತೆ.
ಹ್ಞೂ
ನಿಮ್ಗೆ ಅದನ್ನ ವಿಡಿಯೋ ನೋಡಿದಾಗ ಅಥವಾ ಆಮೇಲೆ ಫಾರೆಸ್ಟ್ ಅವರ ಆನೆನ ಬದುಕಿಸ್ತಾರೆ ಓಪನ್ ಮಾಡಿ, ನಿಮ್ಗೆ ಅದು ನೋಡಿದಾಗ ಏನ್ ಅನ್ನಿಸ್ತು? ನಿಮ್ಮಲ್ಲೆಲ್ಲ ಅದನ್ನೇ ಹಾಕಿದ್ದಾರೆ ಬ್ಯಾರಿಕೇಡ್ನ, ನಿಮ್ಗೆ ಸಕ್ಸಸ್ ಅನ್ನಿಸ್ತಾ ಏನ್ ಅನ್ನಿಸ್ತು?
ಸರಿ ಸರ್, ಇದು ಏನಾಗುತ್ತೆ ಗೊತ್ತಾ ಸರ್, ಎರಡು ಬಿಡಬಾರ್ದು, ಮೂರು ಬಿಡಬೇಕು, ಮತ್ತು ಗ್ಯಾಪ್ನ ಕಡಿಮೆ ಕೊಡಬೇಕು. ಇಲ್ಲಿ ಆನೆ ತಲೆ ಒಳಗೆ ಹೋಗಂಗೂ ಗ್ಯಾಪ್ ಕೊಟ್ಟಿದ್ದಾರೆ, ಮತ್ತು ಹತ್ಲುಬೋದು ಅನ್ನಂಗೂ ಬಿಟ್ಟಿದ್ದಾರೆ. ಇನ್ನೊಂಚೂರು ಹೈಟ್ ಮಾಡಿದ್ರೆ ಇನ್ನೊಂದು ಎ ಒಂದಡಿ ಎರಡಡಿ ಜಾಸ್ತಿ ಮಾಡಿದರೆ, ಎರಡಡಿ ಜಾಸ್ತಿ ಮಾಡಿ ಇನ್ನೊಂದು ಕಂಬ ಕೊಡಿ, ಈಗ ಎರಡಿದೆ, ಇನ್ನೊಂದು ಬಿಟ್ಟರೆ ಅದು ಸಕ್ಸಸ್ಸು. ಇದು ಫಿಫ್ಟಿ ಫಿಫ್ಟಿ ಆಯಿತು.
ಹ್ಮ್
ಹತ್ತಲೂ ಹೋಗ್ಬೋದು, ನುಗ್ಲೂಬೋದು. ಆ ನುಗ್ಗುವಾಗ ತಲೆ ಏನಾರು ಸಿಗಾಕೊಂಡ್ರೆ ಅದು ಸತ್ತೋಗುತ್ತೆ. ಹತ್ತುವಾಗ ಮುಂದ್ಗಡೆ ಕಾಲು ನೆಲಕ್ಕೆ ಟಚ್ ಆಗದೆ ಹಿಂದ್ಗಡೆ ಕಾಲು ನೆಲಕ್ಕೆ ಟಚ್ ಆಗದೆ ಮಧ್ಯಕ್ಕೆ ಏನಾರು ಆಯಿತು ಅಂದ್ರೆ ಆನೆ ಸತ್ತೋಗುತ್ತೆ. ಆ ಸತ್ತೋಗಿರೋ ಉದಾಹರಣೆಗಳು ಇದ್ದಾವೆ.
ಹೌದಾ?
ಹೌದು.
ನಿಮ್ ಭಾಗದಲ್ಲಿ ಏನಾದ್ರು ಆಗಿದೆನಾ?
ಇಲ್ಲ, ಆ ಥರ ಏನಾಗಿಲ್ಲ. ಮೊನ್ನೆ ಒಂದು ಹೊಸ ಆನೆ ಬಂದು ಆ ಎರಡು ಬ್ಯಾರಿಗೇಡ್ ಗ್ಯಾಪ್ ಇದೆಯಲ್ಲ, ಅದ್ರ ಮಧ್ಯೆ ನುಗ್ತು ಆನೆ. ಸಣ್ಣದಿರೋದಕ್ಕೆ ಪಾಸ್ ಆಯಿತು, ಏನಂದ್ರೆ ಆನೆ ಚೂರು ದೊಡ್ಡದಾಗಿದ್ರೆ ಅದು ಪಾಸ್ ಆಯ್ತಿರ್ಲಿಲ್ಲ ಅಲ್ಲಿ. ಇಲ್ಲಿ ನಮ್ಮೂರ ಹತ್ರನೇ ನಾವು ಒಂದು ಆನೆ ಹೊಸದಾಗಿ ಬಂದು ಅದು ಸ್ವಲ್ಪ ಗಾಬರಿಯಾಗಿ ಹಗಲೇ ಓಡಾಡ್ತಿತ್ತು. ಹಗಲೇ ಓಡಾಡ್ತಿದ್ದಾಗ ಇದು ದಾಟಬೇಕಾದ ಪರಿಸ್ಥಿತಿ ಬಂತು. ಹಗಲೇ ಅಲ್ವಾ, ಒಂದು ಹನ್ನೆರಡು ಗಂಟೆಲಿ ಓಡಾಡುವಾಗ ನಿಲ್ಲಲ್ಲ ಆನೆ ತೋಟದೊಳಗಡೆ. ಇದು ಆ ರೈಲ್ವೆ ಬ್ಯಾರಿಗೇಡ್ ಇದ್ರನ್ನೇ ನುಗ್ದು ಮಧ್ಯದಲ್ಲಿ ನುಗ್ಬಿಡ್ತು.
ಹ್ಮ್
ಸ್ವಲ್ಪ ದಪ್ಪ ಇದ್ದಿದ್ದ ಆನೆ ಆಗಿದ್ರೆ ಸೇರ್ಕೊಂಡು ಸತ್ತೋಗಿರೋದು. ಇನ್ನೊಂದು ಕಂಬಿ ಬೇಕಿತ್ತು, ಹೈಟ್ ಬೇಕಿತ್ತು, ಇನ್ನೊಂದುವರೆ ಎರಡು ಅಡಿ ಒಂದು ಕಂಬಿ ಬೇಕಿತ್ತು
ಬಟ್ ನಿಮಗೆ ನಿಮ್ಮ ತಂದೆಯವರು ಯಾಕೆ ಬರ್ತಾ ಇದ್ರು ಮೈಸೂರು ದಸರಾಗೆ? ಅವ್ರಿಗೇನು ಅಂತ ವರ್ಕ್ ಏನಿತ್ತಂತೆ ಸರ್?
ಸರ್. ಇಲ್ಲಿ ಇವಾಗ ಏನು ಮಾಡ್ತಿದಾರೋ ಗೊತ್ತಿಲ್ಲ. ಅವಾಗ ಒಂದು ಜೀಪಲ್ಲಿ ಇಂಜೆಕ್ಷನ್ ಗನ್ ಲೋಡ್ ಮಾಡ್ಕೊಂಡು ರೆಡಿ ಇರೋರು. ಆನೆ ಯಾವಾಗ ಬೇಕಾದ್ರೆ ಆ ಮ ಅದ್ರ ಮೆಂಟಾಲಿಟಿನ ಬದಲಾವಣೆ ಆಗ್ಬೋದು, ಇಲ್ಲ ಏನಾದ್ರು ನೋಡಿ ಗಾಬರಿ ಆಗ್ಬೋದು. ಸಿಟಿ ಒಳಗಡೆ ಓಡೋಕ್ಕೆ ಗಾಬರಿ ಆಗಿ ಕೇರಳದಲ್ಲಿ ಎಷ್ಟೋ ವೀಡಿಯೋಗಳು ನೋಡಿಲ್ವ ಸರ್ ನಾವು? ಫಂಕ್ಷನ್ಗಳಲ್ಲಿ ಆನೆ ನಿಲ್ಲಿಸಿ ಫೈಟ್ ಆಗಿರೋದು, ಆನೆ ಮನುಷ್ಯನ ಇದು ಮಾಡಿರೋದೆಲ್ಲ. ಅದಕ್ಕೆ ರೆಡಿ ಇರೋರು. ಒಂದೇ ಒಂದು ಟ್ರ್ಯಾಂಕ್ಲೈಸ್ ಮಾಡೋಕ್ಕೆ ಏನು ಬೇಕೋ ಅದೊಂದು ಗನ್ ಲೋಡ್ ಮಾಡ್ಕೊಂಡು ರೆಡಿ ಇರೋರು. ಅಂಬಾರಿಯಿಂದ ಮುಂದೆ ಇಲ್ಲ ಇಲ್ಲ ಹಿಂದೆ ಆನೆಗಳ ಜೊತೆ ರೆಡಿ ಇರೋರು.
ಹ್ಮ್ ಹ್ಮ್ ಸೊ
ಹಂಗಾಗಿ ಹಂಗಾಗಿ ಡ್ಯೂಟಿಗೆ ಹಾಕೋರು, ಲೆಟರ್ ಕಳಿಸೋರು, ಡ್ಯೂಟಿಗೆ ಬಂದ್ಬಿಡೋರು.
ಸೊ ನಿಮ್ಮ ಪ್ರಕಾರ ಒಟ್ಟು ಬೀಡು ಬಿಟ್ಟರು ಆನೆಗಳು ಎಷ್ಟಂತೀರಾ ಈಗ?
ನಲವತ್ತೈದು ಒಂದು ಟೀಮು, ಹದಿನೈದು ಒಂದು ಟೀಮು, ಆರು ಒಂದು ಟೀಮು, ಇನ್ನು ಸಕಲೇಶ್ಪುರದ ಭಾಗದಲ್ಲಿ ಒಂದು ಐದರಿಂದ ಆರು ಇರ್ಬೋದು, ಅದೊಂದು ಟೀಮ್ ಇದ್ದಾವೆ ಈಗ. ಮೂರು ಬೇಲೂರು, ಆಲೂರು, ಸಕಲೇಶ್ಪುರದಿಂದ ಮೂರು ತಾಲೂಕಿಂದ.
ಅಲ್ಲಿ.